ಇಲ್ಲಿ ಏನಾಯ್ತು?
ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ನಾಯಕರು ದ್ವೇಷದಿಂದ ಅವರ ಶುಗರ್ ಫ್ಯಾಕ್ಟ್ರಿಯನ್ನು ಹಿಂದೆ 4 ತಿಂಗಳ ಹಿಂದೆ ಮುಚ್ಚುವಂಥ ಕೆಲಸವನ್ನು ಮಾಡಿದರು.
ಓಕೆ.
ಸೊ ಅವರು ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಮುಂದೆ 21ನೇ ತಾರೀಕು ವಾದ ವಿವಾದಗಳಾದ ಮೇಲೆ ಅಲ್ಲಿ ಗೌರವಾನ್ವಿತ ನ್ಯಾಯಾಲಯ ಚೀಫ್ ಜಸ್ಟಿಸ್ ಅವರು ಇದನ್ನು ಇಮಿಡಿಯೇಟಲ್ಲಿ ಅವ್ರಿಗೆ CFO
CFO, consent for operation.
Operation ಮಾಡೋಕ್ಕೆ ಕೊಡಿ ಅಂತೇಳಿ ಆರ್ಡರ್ ಮಾಡಿದ್ದಾರೆ.
ಓಕೆ.
ಸೊ 21ನೇ ತಾರೀಕು ಆರ್ಡರ್ ಮಾಡಿದ್ದಾರೆ. ಅಲ್ಲಿ ಪೊಲ್ಯೂಷನ್ ಬೋರ್ಡಿನ ಲಾಯರು ಕೂಡ ಇದ್ದರು. ಅವ್ರ ಮುಂದೆನೇ ಆರ್ಡರ್ ಆಗಿರೋದು. ಪೊಲ್ಯೂಷನ್ ಬೋರ್ಡು ಆ ಲಾಯರ್ಗೂ ಗೊತ್ತಿದೆ ಅದು,
ಹ್ಞೂ.
AGರಿಗೂ ಗೊತ್ತು.
ಎಲ್ಲರಿಗೂ ಗೊತ್ತಿದೆ, AG ಅವ್ರಿಗೂ ಗೊತ್ತಿದೆ. AG ಅವರು ಬಂದು ವಾದ ಮಾಡಿದ್ದಾರೆ.
ಹ್ಞೂ.
ಅದೆಲ್ಲ ಆದಮೇಲೂ ಕೂಡ ಕೋರ್ಟ್ ಅವರು ಇಮಿಡಿಯೇಟಾಗಿ ಈಗ ಕಬ್ಬು ಹರಿಯುವಂಥ ಸಮಯ, ಈಗ ಲಕ್ಷಾಂತರ ಟನ್ ಕಬ್ಬು ರೈತರು ಬೆಳೆದಿದ್ದಾರೆ.
ಹ್ಞೂ.
ಸೊ ಇವಾಗ ಹರಿಲಿಲ್ಲ ಅಂದರೆ ಅವ್ರಿಗೆ ಆಲ್ಟರ್ನೇಟಿವ್ ಹರಿಯೋಕ್ಕೆ ಬೇರೆ ಫ್ಯಾಕ್ಟ್ರಿ ಯಾವುದು ಇದೆ, ಯಾವುದೂ ಅಲಾಟ್ ಆಗಿಲ್ಲ.
ಹ್ಞೂ. ಹ್ಞೂ.
ಅದೆಲ್ಲ ಕಾಯ್ತಾ ಇದ್ದಾರೆ ಪಾಪ ರೈತರೆಲ್ಲರೂ.
ಹ್ಞೂ. ಹ್ಞೂ.
ಈಗ ಕೋರ್ಟೂ ಆದೇಶ ಮಾಡಿದೆ. ಇಷ್ಟಿದ್ರೂ ಕೂಡ ಬೆಳಗ್ಗೆಯಿಂದ ಯತ್ನಾಳ್ ಅವರು ಇಲ್ಲೇ ಕೂತು ನೀವು ಕಾಪಿ ತಗೊಂಬನ್ನಿ ಅಂದರು. ಕಾಪಿ ತಂದು ಕೊಟ್ಟ ತಕ್ಷಣವೇ ನಾಟಕ ಶುರು ಮಾಡಿದ್ದಾರೆ.
ಏನು ಸರ್ಟಿಫೈಡ್ ಕಾಪಿ ಕೇಳಿದ್ದಾರೆ?
ಹಾಂ,
Certified copy, certified
okay, order
certified ಕಾಪಿನೇ ತಂದಿದ್ದಾರೆ.
ಕಾಪಿನೇ ಕೊಟ್ಟು
ಹಾಂ, ಆ್ಯಕ್ಚುಲಿ ಕೋರ್ಟಲ್ಲೇ ಅವರ ಲಾಯರ್ ಮುಂದೆನೇ ಜಡ್ಜ್ಮೆಂಟ್ ಓದ್ಬಿಟ್ಟಿದ್ದಾರೆ.
ಕಾಪಿ. ಓಕೆ.
ಆ ಲಾಯರ್ ಹೇಳಿರಲ್ವ, ಅವ್ರ ಲಾಯರು ಏನು ಮಣ್ಣು ತಿಂತಾ ಇರ್ತಾರೆ ಎಲ್ಲರನ್ನು ಇವರು ಅಧಿಕಾರಿಗಳು
ಹ್ಞೂ. ಹ್ಞೂ. ಹ್ಞೂ.
ಹೇಳಿದ್ದಾರೆ. ಅಲ್ಲೇ ಅವ್ರ ಕಾಪಿ ಸಿಕ್ಕಿದೆ.
ಹ್ಞೂ.
ಅಂದರೆ ಯತ್ನಾಳ್ ಅವ್ರಿಗೆ ಕಾಪಿ ಸಿಗ್ತೈತೆ ಅಂದರೆ ಸರ್ಕಾರಕ್ಕೆ ಸಿಗಲ್ವಾ?
ಓಕೆ.
ಸಿಕ್ಕಿದ್ರೂ ಕೂಡ ನಾಟಕ ಆಡಿ ಒಂದು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ.
ಹ್ಞೂ. ಓಕೆ.
ಬೆಳಗ್ಗೆಯಿಂದ ಇಲ್ಲಿ ಕೂತಿಸ್ಕೊಂಡು ಇನ್ನು ಅರ್ಧ ಗಂಟೆ 1 ಅವರ್ ಅಂತೇಳಿ ಇದುವರೆಗೂ ಹೇಳ್ತಾವ್ರೆ. ನನಗೆ ಈಗ ಫೋನ್ ಮಾಡಿದ್ರು, ಭಾಳ ನೋವಾಯಿತು ನನಗೆ.
ಹ್ಞೂ. ಈಗ ಕೊಟ್ಟಿದ್ದಾರಾ ಇಲ್ವಾ ಸರ್ ಫೈನಲ್?
ಒಬ್ಬ ಈಗ ಕೊಡಲಿಲ್ಲ, ಫೈಲೇ ಮೂವನೇ ಮಾಡಿಲ್ಲ.
ಹಾಂ. ಹಾಂ.
ಮೂವ್ ಮಾಡಿದ್ದೀವಿ ಎಲ್ಲ, ಅವ್ರ ಕ್ಲಾರ್ಕ್ ಅದು ಎಲ್ಲ ಇದಾರೆ ಅಂತ ಹೇಳಿದ್ರು.
ಓಕೆ. ಓಕೆ.
ಹಾಂ, ಈಗ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರು ಹೇಳ್ಕೊಳೋದು, ಇವರು ಸೆಕ್ರೆಟ್ರಿ ಮೇಲೆ ಹೇಳೋದು, ಚೀಫ್ ಸೆಕ್ರೆಟ್ರಿ ಮೇಲೆ ಹೇಳೋದು, ಅವರು ಮಂತ್ರಿಗಳ ಮೇಲೆ ಹೇಳೋದು.
ಈಗ ನೆಕ್ಸ್ಟ್ ಏನು ಮಾಡೋದು? ಹಾಂ. ಹಾಂ. ಓಕೆ.
ಇದು ಮಂತ್ರಿ ಅವಶ್ಯಕತೆ ಇಲ್ಲ, ಇದು ಕೋರ್ಟ್ ಆರ್ಡರ್.
ಹ್ಞೂ.
ಇದು ಅಧಿಕಾರಿನೇ ಇಶ್ಯೂ ಮಾಡ್ಬೋದು, ಮೆಂಬರ್ ಸೆಕ್ರೆಟ್ರಿನೇ ಇಶ್ಯೂ ಮಾಡುವಂಥ ಇದು.
ಹ್ಞೂ. ಹ್ಞೂ.
ಬೋರ್ಡಿಗೆ ತೊಗೊಂಡೋಗಿ ಇಶ್ಯೂ ಅದು ಮೆಂಬರ್ ಸೆಕ್ರೆಟ್ರಿನೂ ಪ್ರೋಸೆಸ್ಸೇ ಮಾಡ್ತಾ ಇಲ್ಲ.
ಓಕೆ.
ಅಂದರೆ ಒಂದು ರೀತಿ ದೌರ್ಜನ್ಯ ಇದು. ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ.
ಹ್ಞೂ.
ಈ ಥರ BJPಯ ಹಿರಿಯ ನಾಯಕರು ಕೋರ್ಟ್ ಆದೇಶ ಇದ್ದರು ಕೋರ್ಟ್ನ ಉಲ್ಲಂಘನೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಯಾವ ಸ್ಥಿತಿಯಲ್ಲಿದೆ ನೋಡ್ತಾ ಇದ್ದೀರಿ, ಕೋಮಾ ಸ್ಟೇಜಲ್ಲಿ ಇದೆ ಸರ್ಕಾರ, ಪಾಪರಾಗಿರೋ ಸರ್ಕಾರ ಇದು.
ಹ್ಞೂ. ಹ್ಞೂ.
ಇಂಥ ಸಂದರ್ಭದಲ್ಲಿ ಈ ಥರ ಕಾನೂನುಗಳನ್ನು ಕೈಗೆತ್ಕೊಂಡು ಕಾನೂನನ್ನು ವೈಲೇಷನ್ ಮಾಡಿ
ಕೋರ್ಟಿಗೂ ಗೌರವ ಕೊಡೋದು.
ಕೋರ್ಟ್ಗೆ ಗೌರವ ಕೊಡದೆ ನಡ್ಕೊಳ್ತಾ ಇರುವಂಥ ನಡೆಯನ್ನು ನಾನು ಖಂಡಿಸ್ತಾ ಇದ್ದೀನಿ. ಇಮಿಡಿಯೇಟಾಗಿ ಇವರು ಕೊಡಬೇಕು. ಇಲ್ಲಾಂದರೆ ಬೆಳಗ್ಗೆ ನಾವು ಇಲ್ಲಿ ದೊಡ್ಡ ಹೋರಾಟವನ್ನು ನಾವು ಮಾಡ್ತೀವಿ. ಬೆಳಗ್ಗೆ ಎಲ್ಲರಿಗೂ ನಮ್ಮ MLAಗಳಿಗೆ, ಈಗ ನಮ್ಮ ರಾಮಮೂರ್ತಿನೂ ಕೂಡ ಬಂದಿದ್ದಾರೆ, ನಮ್ಮ ಜಯನಗರ MLAಗಳು. ಬೆಳಗ್ಗೆ ಎಲ್ಲ MLAಗಳಿಗೂ ನಾವು ಹೇಳಿದ್ದೀರಿ, ಮತ್ತು ನಮ್ಮ ಜನರು ಕೇಳಿದ್ದೀರಿ, ರೈತರು ಕೂಡ ನಾಳೆ ಅಥವಾ ನಾಡದ್ದು ಬರ್ತಾರೆ, ರೈತರು ಕೂಡ ಬಂದು ಪ್ರತಿಭಟನೆಯನ್ನು ಮಾಡ್ತೀವಿ ನಾವು. ಇದು ಈ ರೀತಿ ದ್ವೇಷ ಅಂತ ರಾಜಕಾರಣ, ದ್ವೇಷದ ರಾಜಕಾರಣ ಮಾಡೋದು ಸರಿಯಲ್ಲ. ಕೋರ್ಟ್ ಆದೇಶನೂ ಪಾಲನೆ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನಿಮ್ಗೇನು ಮರ್ಯಾದೆ ಏನಿದೆ ಈ ಸರ್ಕಾರಕ್ಕೆ? ಆ ದೃಷ್ಟಿಯಿಂದ ಇವತ್ತು ನಾವು ಹೋರಾಟಕ್ಕೆ ನಾನು ಕೂಡ ಬೆಂಬಲ ಸೂಚಿಸಿ ಬಂದಿದ್ದೀನಿ. ನನಗೆ ಇಮಿಡಿಯೇಟ್ ಹೇಳಿದ್ರು, ಇಮಿಡಿಯೇಟಾಗಿ ನಾವು ಬಂದಿದ್ದೀವಿ. ಉಳಿದದ್ದು ಯತ್ನಾಳ್ ಅವರು ಹೇಳ್ತಾರೆ.
Okay sir, thank you.
Subject.